ಅಣ್ಣ ನಿಮ್ಮ ಅಣ್ಣ ಯಾವೂರವು?
ನಮ್ಮ ಅಣ್ಣ. ಇಲ್ಲಿ ಪಲ್ಲರಹಳ್ಳಿ ಅಂತೇಳಿ. ಪಲ್ಲಾರಹಳ್ಳಿ.
ಪಲ್ಲರಹಳ್ಳಿ.
ಹಾಂ.
ಯಾವಾಗ ಬಂದ್ರಿ?
ನಾವು ನಿನ್ನೆ ಸಾಯಂಕಾಲ ಬಂದು.
ನಿನ್ನೆ ಸಾಯಂಕಾಲ ಬಂದ್ರಿ. ನಿಮ್ಮ ಹೆಸರು?
ಮೈಮಣ್ಣ ಅಂತೇಳಿ.
ಮೈಮಣ್ಣ. ಏನು ಹೇಳ್ತಿದ್ರ ಅವಕ್ಕೆ?
ಅವು ಎರಡೂವರೆ ಹೇಳ್ತಾ ಇದ್ದೀವಿ ಸರ್.
2.5.
ಹಾಂ.
ಇದಕ್ಕೆ?
ಇದು 1.75.
1.75.
ಹಾಂ.
ಕರು ಇದು ಕರುಗಳು ಕರ?
ಕರ ಅದು ಒಂದು 38 ಹೇಳ್ತಾ ಇದ್ದೀವಿ.
38.
ಹ್ಞೂ.
ಇವು 1.75.
ಹಾಂ.
ಇನ್ನೂ ಅಲ್ಲಾಗಿಲ್ವಾ?
ಇನ್ನೂ ಅಲ್ಲಿಲ್ಲ ಸರ್, ಎರಡಾರು ನಾವು ಅಲ್ಲಿಲ್ಲ.
ಅಲ್ಲಿಲ್ಲ. ಅವಕ್ಕೇನು ಹೇಳಿದ್ರ? ಅವು 2.5, 1.75.
ಓಕೆ, ಅವಕ್ಕೆ ಎರಡೂವರೆ ಹೇಳ್ತಾ ಇದ್ದೀವಿ. ಹಾಂ.
ಅದು 38.
38. ಹಾಂ.
ಅದು ಶೋಕಿಗೆ ತಂದಿರೋದು ಸುಮ್ಮನೆ?
ಹಾಂ, ಸೋಕಿಗೆ ಸರ್ ಅದು.
ಹಾಂ ಹಾಂ, ಅದೊಂದೇ ಇರೋದು.
ಅದು ಬನ್ನೂರು ಅದು.
ಬನ್ನೂರು.
ಹಾಂ.
ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ.
8861060589.
ಎಲ್ಲ ಸಾಕಿರವ?
ಸಾಕಿರೋ ಸರ್.
ಹ್ಞೂ ಹ್ಞೂ. ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
ಹಾಂ, hallikar ಇರ್ತವೆ ನಮ್ಮ ಮನೆ ಹತ್ರ, ಎರಡಾರು ನಾವು ಇದ್ದೇ ಇರ್ತವೆ.
ಹಾಂ ಹಾಂ, ಪಲ್ಲಾರಹಳ್ಳಿ.
ಹಾಂ, ಪಲ್ಲಾರ ಹಳ್ಳಿ ಇಲ್ಲೇ ಪಕ್ಕ ಬರ್ತದೆ.
ಹಾಂ ಹಾಂ. ನಿಮ್ಮವ ಇವು ಏನು ಹೇಳ್ತಿದ್ರ?
ಹ್ಞೂ ಸಾ. ಅಣ್ಣ 1.20.
1.20 ಹೇಳ್ತಿದ್ರ.
ಹಾಂ.
ಇವು ನಿಮ್ಮವೇ?
ಹಾಂ, ನಮ್ಮವೇ ಅಣ್ಣ.
ಇದಕ್ಕೇನು ಹೇಳಿದ್ರ?
ಅದು 1.10.
ವರಿ.
ಹಾಂ, ಹೋರಿ.
ಆ ಕಡೆವು?
ಆ ಕಡೆಗೂ 1.40 ಅಣ್ಣ.
1.40.
ಹಾಂ.
ಇದು ಹಸು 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 30, ಅದು 35.
ಅದು 30. ಹಸು. ಹಾಂ, ಅದು 35. ಹಾಂ.
ಹಸು ಎಲ್ಲ ಎಷ್ಟಲ್ಲ ಅದು?
ಆರಲ್ಲು.
ಆರಲ್ಲಾಗೈತೆ.
ಹಾಂ.
ಯಾವ ಅಲ್ಲಿ ಮಾಡಿಲ್ಲ?
ಅಲ್ಲಿ ಮಾಡಿಲ್ಲ ಯಾವನು.
ಹಾಂ ಹಾಂ. ಯಾವೂರು?
ಕೋಡಿಹಳ್ಳಿ.
ಕೋಡಿಹಳ್ಳಿ,
ಹಾಂ.
ನೆಲಮಂಗಲ ತಾಲೂಕು ಕೋಡಿಹಳ್ಳಿ.
ಹಾಂ, ನನ್ನ ಮಗಳ ತಾಲೂಕು ಕೋಡಿಹಳ್ಳಿ.
ನಿಮ್ಮ ಹೆಸರು?
ನರಸೇಗೌಡ.
ನರಸೇಗೌಡ.
ಹಾಂ.
ಯಾವತ್ತು ಬಂದ್ರಿ?
ನಿನ್ನೆ ದಿವಸ ಸರ್.
ನಿನ್ನೆ ಬಂದ್ರಿ.
ಹ್ಞೂ.
ಇನ್ನೂ ಎಷ್ಟು ದಿನ ಇರುತ್ತೆ ಜಾತ್ರೆ?
ಇನ್ನು ಭಾನುವಾರ ತನಕ ಇರ್ತದೆ. ಹಾಂ, ಭಾನುವಾರ ತನಕ.
ಭಾನುವಾರ ತನಕ ಇರುತ್ತೆ. ಭಾನುವಾರ ಲಾಸ್ಟು.
ಹಾಂ, ಭಾನುವಾರ ಲಾಸ್ಟು.
ಹ್ಞೂ, ಫೋನ್ ನಂಬರ್ ಹೇಳಿ.
9739342486.
ಎಲ್ಲ ಸಾಕಿರವ?
ಹ್ಞೂ, ಸಾಕಿ.
ಯಾವಾಗಲೂ ಮನೆ ಮುಂದೆ?
ತಂದಿರೋವು.
ಹಾಂ, ಇದು ಸಾಕಿರೋದು.
ಇವು ಸಾಕಿರೋದು. ಹಾಂ.
ಯಾವಾಗಲೂ ಮನೆ ಮುಂದೆ hallikar ಇರ್ತವೆ.
hallikar ಇರ್ತವೆ, ಯಾವಾಗಲೂ ಇರ್ತವೆ.
ಹಾಂ ಹಾಂ. ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ಎಲ್ಲ ಜಾತ್ರೆಗೂ ಹೋಗ್ತೀವಿ ಸರ್.
ಎಲ್ಲ ಜಾತ್ರೆಗೆ ಹೋಗ್ತೀರಾ?
ಹ್ಞೂ, ಎಲ್ಲ ಜಾತ್ರೆಗೂ ಹೋಗ್ತೀವಿ.
ಹ್ಞೂ ಹ್ಞೂ.
ಯಜಮಾನ್ರು ನಿಮ್ದು ಹಸ ಏನು ಹೇಳ್ತಿದ್ರ?
ನಾನು 80,000 ಹೇಳ್ತಾ ಇದ್ದೀನಿ.
80 ಹೇಳ್ತಿದ್ರ. ಯಾರನ್ನ ಕೇಳೋರಾ?
ಕೇಳ್ತಾರೆ, ಹೋಗ್ತಾರೆ.
ಎಷ್ಟು ಕೇಳೋರೆ?
ಕೂತ್ಕೊಂಡಿಲ್ಲ, ಕೇಳ್ತಾರೆ, ಹೋಗ್ತಾರೆ.
ಹಾಂ ಹಾಂ. ಜೊತೆ 80.
ಹಾಂ.
ಎಷ್ಟು ಆ ಕಡೆ ಎಲ್ಲ?
ಇಲ್ಲ, ಆರಲ್ಲು ಹೊಸಬಾಯಿ.
ಆರಲ್ಲೂ ಹೊಸಬಾಯಿ. ಆ ಕಡೆ ನಿಮ್ಮವೇನಾ?
ಹಾಂ, ಅವು ನಮ್ಮ.
ಅವಕ್ಕೇನು ಹೇಳಿದ್ರ? ಅವಕ್ಕೇನು ಹೇಳ್ತಿದ್ರ?
ಅವಕ್ಕೆ 75 ಹೇಳ್ತೀವಿ.
75. ಯಾವೂರು?
ಇಲ್ಲೇ ಮೆಕ್ಕೆನಹಳ್ಳಿ.
ಲಕ್ಕನಹಳ್ಳಿ. ಮನೆ ಯಾರ್ದಣ್ಣ ಸ?
ಇಲ್ಲ ಇಲ್ಲ ನೋಡಿ ಓನರ್.
ನಿಮ್ದಾ?
ಹಾಂ ಅಣ್ಣ, ನಾವು 50,000 ಕೊಟ್ಟಿದ್ದೀವಿ ಹೊಸ ಕರ.
ಏನು ಹೇಳ್ತಿದ್ರ? 50,000 ಕೊಟ್ಟಿದ್ರ.
ಹಾಂ,
ಕರ ಯಾವ ಥರ ಯಾವುದು?
ಹೊರಗರ.
ಕರ ಓರ್ಗರ.
ವರ್ಗರ 50,000 ಕೊಟ್ಟಿದ್ರ.
ಹಾಂ, ನಮ್ದು ಇಲ್ಲೇ ಕುಲಾನಹಳ್ಳಿ.
ಯಾವೂರು ನಿಮ್ಮದು? ಕುಲಾನಹಳ್ಳಿ.
ಹಾಂ,
ಹಾಲು ಎಷ್ಟು ಬರ್ತವೆ?
ಹಾಲು 1 ಲೀಟ್ರ್ ಅದಣ್ಣ.
1 ಲೀಟ್ರ್ ಬರ್ತವೆ.
ಹಾಂ,
ಯಾವಾಗ ಬನ್ನಿರಿ?
ನಾವು ನಿನ್ನೆ ಬಂದು.
ನಿನ್ನೆ ಬಂದ್ರಿ.
ಹಾಂ,
ಜಾತ್ರೆ ಪರವಾಗಿಲ್ವಾ?
ಜಾತ್ರೆ ಪರವಾಗಿಲ್ಲ, ಒಳ್ಳೆ ವ್ಯಾಪಾರ ಆಗ್ತಾ ಇದೆ.
ಹಾಂ
hallikar ಉಳಿಸ್ಬೇಕು, hallikar ಬೆಳೆಸ್ಬೇಕು.
ಹಾಂ ಹಾಂ
ರೈತರೆಲ್ಲ ಸುಮ್ಮನೆ ಸೀಮೆ ಹಸ ಕಟ್ಕೊಂಡು ಅಧ್ವಾನ ಆಗವ್ರೆ.
ಹಾಂ
ಚಕ್ಕೆ ಬೂಸ 950 ಆಗದೆ, ರವೆ ಬೂಸ ಸಹ 1,500 ಆಗದೆ.
ಹ್ಞೂ ಹ್ಞೂ
ಸೀಮೆ ಹಸಿಗೆ ಹಾಕ್ಬಿಟ್ಟು ಕಸ ಬಳ್ಕೊಂಡು ಎಲ್ಲ ಅಧ್ವಾನ ಆತವ್ರೆ.
ಹ್ಞೂ
ಎಲ್ಲ ದಯವಿಟ್ಟು hallikar ಕಟ್ಟಬೇಕು, hallikar ಬೆಳೆಸ್ಬೇಕು. ಏನು ಹೇಳಿ, ಈಗ ಓರ್ಗರ ಇದು ಸಾಕಿದ್ರೆ ಹಸ ಕರ ಒಂದಿನ ಲಕ್ಷ ಆಗುತ್ತೆ.
ಹ್ಞೂ
ಸೀಮೆ ಹಸಿನಾಗ ಏನು ಬರುತ್ತೆ ದುಡ್ಡು?
ಸಗಣಿ ಬಳಿಬೇಕು.
ಸಗಣಿ ಬಳಿಬೇಕು.
ಏ ಬೈರೇಗೌಡ್ರು ಇವ್ರನ್ನ ಕರ್ಕೊಂಡು
ತ್ಯಾಮಗಳು ಶೆಟ್ರು ಉದ್ಧಾರ ಆತಾರೆ.
ಹ್ಞೂ hallikar ಉಳಿಸ್ಬೇಕು, ಬೆಳೆಸ್ಬೇಕು.
ಹಾಂ, ಬೆಳೆಸ್ಬೇಕು. hallikar ಉಳಿಸಿ, hallikar ಬೆಳೆಸಿ. ಜೈ hallikar.
ಇವ್ರದ್ದು ಇವ್ರದ್ದು ಇವ್ರದ್ದು.
ಇಡೀರಿ ಗೌಡ್ರಿ, ಮಾತಾಡ್ರಿ.
ಕರಿಗೆ ಏನು ಹೇಳ್ತಿದ್ರ?
ಕರಿಗೆ 25,000 ಹೇಳ್ತಾ ಇದ್ದೀನಿ.
25.
ಇವ್ರನ್ನ ವಿಡಿಯೋ ಮಾಡ್ರಿ.
ಅದಕ್ಕೆ
ಅದು 35. 35.
35. ಆ ಕಡೆದು ಹೊಸನಾ?
ಹಾಂ, ಹೊಸ ಕರ
ಅದಕ್ಕೆ ಹೇಳಿದ್ರ?
60.
60,000.
60,000. ಕಡೆಯಲ್ಲೂ. ನಿಮ್ಮ ಹೆಸರು?
ಬೈರೇಗೌಡ, ಕುಲನಹಳ್ಳಿ.
ಬೇರೆ ಕಡೆ ಅವರು? ಕುಲವನಹಳ್ಳಿ. ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋವು.
ಇವಾಗ ಕೆರೆ ಬಿದ್ದೋಗಿತ್ತು.
ಅಣ್ಣ ಏನು ಹೇಳ್ತಿದ್ರ?
ಎರಡು ಕಾಲು.
ಎರಡು ಕಾಲು. ಅಲ್ಲೋ ಎರಡಲ್ಲೂ ನಾಲ್ಕು ಕಾಲು ಆಗೈತೆ.
ಎರಡಲ್ಲಿ ನಾಲ್ಕಲ್ಲು.
ಎರಡು ಕಾಲು ಹೇಳ್ತಾ ಇದ್ರೆ. ಯಾವೂರು?
ಬೊಮ್ಮನಹಳ್ಳಿ ನೆಲಮಂಗಲದ ಹತ್ರ.
ನೆಲಮಂಗಲ ತಾಲೂಕು
ತಾಲೂಕು ಬೊಮ್ಮನಹಳ್ಳಿ.
ಬೊಮ್ಮನಹಳ್ಳಿ.
ಹಾಂ, ಕೆಂಪಣ್ಣ ಅಂತ.
ನಿಮ್ಮ ಹೆಸರು? ಕೆಂಪಣ್ಣ. ಆರಂಭ ಮಾಡ್ಯಾವ?
ಹಾಂ, ಚೆನ್ನಾಗಿ ಮಾಡಿದ್ವು.
ಇವು ನಿಮ್ಮವ?
ಹಾಂ,
ಇವಕ್ಕೇನು ಹೇಳಿದ್ರ?
1.60.
1.60.
ಹಾಂ, ಎಲ್ಲ ಇಲ್ಲ.
ಅಲ್ಲಾಗಿಲ್ಲ. ಆ ಕಡೆ ಬಾ.
ಆ ಕಡೆ ನಮ್ಮವನೇ.
ಅವಕ್ಕೇನು ಹೇಳಿದ್ರ?
95.
95,000.
ಹಾಂ ಹಾಂ, ಆರಲ್ಲ.
ನಾಲ್ಕಲ್ಲ ಆರಲ್ಲಾಗ್ಯವೆ.
ಹಾಂ,
ಸಾಕಿರೋದು ವ್ಯಾಪಾರನ?
ಸಾಕಿರೋದು.
ಸಾಕಿರೋದು.
ಹಾಂ, ಮೆರವಣಿಗೆ ಮಾಡೋಣ ಶಿವಗಂಗೆ ಒಳಗೆ ಇದ್ರೊಳಗೆ ಘಾಟಿ ಒಳಗೆ ತಗೊಂಬಂದು.
ಹಾಂ ಹಾಂ. ಆರಂಭ ಮಾಡವಲ್ಲ? ಹಾಂ. ಘಾಟಿಯಲ್ಲಿ ತಂದಿದ್ರಿ?
ಹಾಂ, ವ್ಯಾಪಾರ ಮದ್ಮಾಯಿತು, ಇನ್ನೇನು ಬಿಟ್ಟಿಡೋಕ್ಕಾಗುತ್ತಾ?
ಹಾಂ ಹಾಂ ಹಾಂ
ಅದಕ್ಕೆ ಸಾಕಾಗ ಹೊಡ್ಕೊಂಡು ಹೋಗೋದು.
ಹಾಂ ಹಾಂ. ಇವು ಆರಂಭ ಮಾಡವ?
ಹಾಂ,
ನಿಮ್ಮ ಹೆಸರು?
ಕೆಂಪಣ್ಣ ಅಂತ.
ಕೆಂಪಣ್ಣರು.
ಹಾಂ,
ಫೋನ್ ನಂಬರ್ ಹೇಳಿ.
ಹಲೋ, ಯಾಕೆ? ಹಾಂ ಹಾಂ, ಯಾವಾಗ ಮಾಡಿದೆ? ನೀರು ತರಕ್ಕೆ ಹೋಯ್ತೆ ನಾನು. ಹಾಂ, ಕೇಳ್ತಾ ನಾನು ನೀರು ತರಕ್ಕೆ ಹೋಯ್ದೆ. 99 64 88 12 35.
9964881235. ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ karunada creation Mohan Kumar. ಬಂಧುಗಳೇ, ನಾನಿವತ್ತು gutte ಜಾತ್ರೆಗೆ ಬಂದಿದ್ದೀನಿ. ಇದಕ್ಕೆ ಇನ್ನೊಂದು ಹೆಸರು ಮಹಿಮಾಪುರ ಅಂತ ಹೇಳ್ತಾರೆ. ಇಲ್ಲಿ ಒಳ್ಳೆಯ ದನಕರುಗಳು ಸಿಗ್ತವೆ, hallikar ವರಿಗಳು ಸಿಗ್ತವೆ. ಇದು 2 ದಿವಸ ಆಗಿದೆ ಶುರುವಾಗಿ ಜಾತ್ರೆ. ನಾನಿವತ್ತು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯ ಹೋರಿಗಳನ್ನು ತೋರಿಸ್ತೀನಿ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಕನ್ನಡಿಗನ ಪ್ರಯತ್ನಕ್ಕೆ ತಮ್ಮೆಲ್ಲರ ಪ್ರೋತ್ಸಾಹ ಸದಾ ಇರಲಿ. ಇದು ದಾಬಸ್ಪೇಟೆಯಿಂದ ಸುಮಾರು ಒಂದು 8 ಕಿಲೋಮೀಟ್ರ್ ಆಗುತ್ತೆ. ಸರ್, ನಿಮ್ಮ ಇವು
ಹ್ಞೂ, ನಮ್ಮವೇ.
ಏನು ಹೇಳ್ತಿದ್ದೀರಾ?
ಇದು 35,000 ಹೇಳ್ತೀನಿ.
35,000 ಹೇಳ್ತಿದ್ದೀರಾ ಹೋರಿಕರ.
ಹಾಂ, ವರಿಕರ hallikar.
ಇದಕ್ಕೆ
ಇವು 95 ಹೇಳ್ತೀನಿ.
ಹೇಳಿದ್ರು 95.
ಹಾಂ,
ಇವಕ್ಕೆ
ಅವಕ್ಕೆ 85 ಹೇಳ್ತೀನಿ ಅದಕ್ಕೆ.
85.
ಹಾಂ, ಎಲ್ಲ ಒಂದು 15 ಜೊತೆವೆ.
ಎಲ್ಲ ಎಷ್ಟು ಜೊತೆ ತಂದಿದ್ದೀರಾ? 15 ಜೊತೆ ಅವೆ.
ಹಾಂ,
ಎಲ್ಲ ಏನು ರೇಟಿಂದ ಏನು ರೇಟ್ ತಕವೆ?
ಎಲ್ಲ 60, 70, 80, 40, 50.
ಹಾಂ, 80,000ದಿಂದ 20,000ದೊಳಗೂ ಅವೆ.
ಹಾಂ, ನಮ್ಮ ಹೆಸರು ರಾಜು ಅಂತ.
ನಿಮ್ಮ ಹೆಸರು? ರಾಜು.
ಹಾಂ,
ಯಾವೂರು?
ಆಗಲಕುಪ್ಪೆ.
ಅಗಲಕೊಪ್ಪೆ.
ಹಾಂ
ಅದು ನಿಮ್ದಾ?
ಹಾಂ, ಎಲ್ಲ ನಮ್ಮವೇ ಅವೆಲ್ಲ.
ಅದಕ್ಕೇನು ಹೇಳಿದ್ರ?
ಅದು 38,000 ಹೇಳ್ತೀನಿ.
ಇದು
ಅದು 28.5 ಹೇಳ್ತೀನಿ.
28.5.
ಹಾಂ,
ಇವಕ್ಕೇನು ಹೇಳಿದ್ರ?
ಅವು 65,000 ಹೇಳ್ತಾ ಇದ್ದೀನಿ.
65. ಎಲ್ಲ 80,000ದಿಂದ 20,000 ತನಕ ಅವೆ.
ಹಾಂ, 20,000 ತನಕ.
15 ಜೊತೆ ತಂದಿದ್ರ.
ಹಾಂ, 15 ಜೊತೆ ಎಲ್ಲ hallikar ಮನೆ ತಾವ ಎನಿ ಟೈಮ್ ಇರ್ತವೆ.
ಯಾವಾಗಲೂ ಮನೆ ಮುಂದೆ hallikar ಇರ್ತವೆ, ಎನಿ ಟೈಮ್ ಇರ್ತವೆ.
ಹಾಂ, ಇವು ಮನೆ ತಾವ ಇನ್ನೂ ಒಂದು 6 ಜೊತೆ ಅವೆ.
ಹಳ್ಳಿ ಇನ್ನೂ ಒಂದು ಜೊತೆ ಆರು ಜೊತೆ ಅವೆ.
6 ಜೊತೆ ಅವೆ. ಹ್ಞೂ,
ಹಾಂ ಹಾಂ. ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಜೋಡಗಟ್ಟೆಯಿಂದ ಹಿಡಿದು ಘಾಟಿ, ಶಿವಗಂಗೆ, ಕ್ಯಾಮೇನಹಳ್ಳಿ, gutte, ಅಯ್ಯಂಗುಡಿ, ಬಸವನಗುಡಿ, ಮಾಗಡಿ, ವನದೇವಿ, ಬಡವನಹಳ್ಳಿ, ರತ್ನಗಿರಿ, ಗೊಂದಹಳ್ಳಿ, ಚೋಳೂರು ಎಲ್ಲ ಹೋಗ್ತಾ ಇದ್ದೀವಿ.
ಹಾಂ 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 ಹಾಂ. ಎಲ್ಲ ಹೋಗ್ತೀರಾ?
ಹಾಂ, ಸಂತೆ KG temple, Jodugatte ಎಲ್ಲ ಹೋಗ್ತೀವಿ.
ಹಾಂ ಹಾಂ.
ಹಾಂ,
ಫೋನ್ ನಂಬರ್ ಹೇಳಿ. ಹಾಂ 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 ಹಾಂ.
9019467814.
ಯಾವ್ದೇ ಅನಿತ ಪಶುಗ ನಿನ್ನೆ ಇದೇನೆ ಇದೆ.